ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Shashikala Umakanth YouTube channel. So yes, ಇವತ್ತು ಫ್ರೈಡೇ ಆ್ಯಂಡ್ ಮಾರ್ನಿಂಗಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಸ್, ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸೊ ಏನಂದರೆ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಹಾಕ್ತಾ ಇದ್ದೀರಾ, ಡೈಲಿ ಲಾಗ್ ಮಾಡ್ತೀನಿ ಅಂತ ಹೇಳಿ ಡೈಲಿ ಲಾಗ್ ಮಾಡ್ತಾ ಇಲ್ಲ ಅಂತ. ಯಾ, ಏನಂದರೆ ಸ್ವಲ್ಪ ಬ್ಯುಸಿ ಇದ್ದೀನಿ, ಡೈಲಿ ಲಾಗ್ ಮಾಡೋದು ಕಷ್ಟ ಆಗ್ತಾ ಇದೆ. Because ಮನೆಯಲ್ಲೇ ಇಲ್ಲ ಆ್ಯಂಡ್ ಅಂದರೆ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ ಆ್ಯಂಡ್ ಸ್ವಲ್ಪ ವರ್ಕ್ ನಡೀತಾ ಇದೆ. ನಾವು ಶಾಪೆಲ್ಲ ಓಪನ್ ಮಾಡಬೇಕಲ್ವಾ, ಸೊ ಅದ್ರ ಬಗ್ಗೆ ಯೋಚನೆ ಮಾಡಿಕೊಂಡು ಅದೆಲ್ಲ ವರ್ಕ್ ಮಾಡ್ತಾ ಇದ್ದೀವಿ. ಹಾಗಾಗಿ ಡೈಲಿ ಲಾಗ್ ಮಾಡೋದು ಕಷ್ಟ ಆಗ್ತಾ ಇದೆ. ಅದಕ್ಕೆ ವೀಕ್ಲಿ 3 ಡೇಸ್ ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ಫ್ಯಾಕ್ಟ್ ನಾನು ಶಾಪೆಲ್ಲ ಓಪನ್ ಆದಮೇಲೂ ನನ್ನ ಡೈಲಿ ಲಾಗ್ ಮಾಡೋಕ್ಕಾಗಲ್ಲ, ಕಷ್ಟ. Shop Open ಆದಮೇಲೂ ಕೂಡ ಡೈಲಿ ಲಾಗ್ ಮಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಸೊ ಹಂಗಾಗಿ ಇವಾಗಿಂದನೇ ಸ್ಟಾರ್ಟ್ ಮಾಡಿಬಿಡೋಣ. ವೀಕ್ಲಿ 3 ಡೇಸ್ ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಡೈಲಿ ಲಾಗು ಗೊತ್ತಿಲ್ಲ ಹೆಂಗಾಗುತ್ತೆ, ಹೆಂಗೆ ಮಾಡೋಣ. ಇವಾಗ ಸ್ವಲ್ಪ ಬ್ಯುಸಿ ಇದ್ದೀವಿ ಸದ್ಯಕ್ಕೆ. ಶಾಪೆಲ್ಲ ಓಪನ್ ಮಾಡಬೇಕಲ್ಲ, ಅದ್ರದ್ದು ಬ್ಯುಸಿ ಇದ್ದೀವಿ. ಏನೇನು ಐಟಮ್ ಅದು ಇದು ಏನೇನೋ ಸ್ವಲ್ಪ ತಲೆ ಕೆಡಿಸ್ಕೊಂಡಿದ್ದೀವಿ. ಹಂಗಾಗಿ ಲಾಗೆಲ್ಲ ನೀಟಾಗಿ ಮಾಡೋಕ್ಕಾಗ್ತಾಯಿಲ್ಲ ಆ್ಯಂಡ್ ಏನು ಕಂಟೆಂಟು ಸಿಗ್ತಾಯಿಲ್ಲ ನನಗೆ ಡೈಲಿ, ಕೆಲಸದ ಬ್ಯುಸಿಲಿರೋದ್ರಿಂದ. ಆ್ಯಂಡ್ ಅದಕ್ಕೆ ಡೈಲಿ ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ಬಟ್ ಗೊತ್ತಿಲ್ಲ, ಶಾಪೆಲ್ಲ ಓಪನ್ ಆದಮೇಲೆ ಮೇ ಬಿ ಡೈಲಿ ಲಾಗ್ ಮಾಡ್ತೀನಿ ಅನಿಸುತ್ತೆ. ಆ್ಯಂಡ್ ಅಕಸ್ಮಾತ್ ಏನಾದರೂ ನಾನು ಡೈಲಿ ಲಾಗ್ ಮಾಡೋಕ್ಕಾಗಿಲ್ಲ ಅಂದರೆ it's okay, ನನ್ನ ಬಟ್ಟೆ ಕಲೆಕ್ಷನ್ಸ್ ಇದೆಲ್ಲ, ಸೊ ಅವಾಗ ಮ್ಯಾನೇಜ್ ಆಗುತ್ತೆ. ಏನಿಲ್ಲ, ಡೈಲಿ ಲಾಗ್ ಬರುತ್ತೆ ಆವಾಗ ಮೇ ಬಿ. ಸೊ ನನ್ನ ಬಟ್ಟೆ ಒಂದು 3 ದಿನ ನನ್ನ ಲೈಫ್ ಸ್ಟೈಲ್ ಅದು ನನ್ನ ಡೈಲಿ ಲಾಗ್ ಮಾಡಿಕೊಂಡು, ಇನ್ನು ಒಂದು 3 ಡೇಸು ನನ್ನ ಬಟ್ಟೆ, ನಮ್ಮ ಶಾಪಲ್ಲಿರೋ ಬಟ್ಟೆ ಕಲೆಕ್ಷನ್ಸ್ದು ಅದೆಲ್ಲ ಲಾಗ್ ಮಾಡ್ಕೊಂಡು ಹೋದರೆ ಡೈಲಿ ಅಪ್ಲೋಡ್ ಮಾಡ್ಬೋದು, ಅವಾಗ ತೊಂದರೆ ಇಲ್ಲ. ಬಟ್ ಇವಾಗ ಸ್ವಲ್ಪ ಬ್ಯುಸಿ ಇದ್ದೀವಿ. ಆ್ಯಂಡ್ ಏನಂದರೆ ನಮ್ಮ ಶಾಪ್ ಓಪ್ನಿಂಗ್ಗೆ ಡೇಟ್ ಎಲ್ಲ ಫಿಕ್ಸ್ ಆಗಿದೆ. ನಿನ್ನೆ ಹೋಗಿ ಶಾಸ್ತ್ರಿ ಎಲ್ಲ ಕೇಳ್ಕೊಂಡು ಬಂದ್ವಿ. ಡೇಟ್ ಎಲ್ಲ ಕೊಟ್ಟಿದ್ದಾರೆ, ಒಂದು 3 ಡೇಟ್ ಕೊಟ್ಟಿದ್ದಾರೆ. ಆ್ಯಂಡ್ ಯಾವ ಮಂತು ಏನು ಎಲ್ಲನೂ ನಮ್ಮ ಸಾರ ಆಟಾಡ್ತಾ ಇದ್ದಾಳೆ. ಯಾವ ಮಂತ್ ಏನದೆಲ್ಲ ನಾನು ಹೇಳ್ತೀನಿ ನಿಮಗೆ. ಇವಾಗ ಸದ್ಯಕ್ಕೆ ರಿವೀಲ್ ಮಾಡಲ್ಲ ಡೇಟ್ ಎಲ್ಲ, because ಇನ್ನೂ ತುಂಬ ಕೆಲಸ ಇದೆ. ಸೊ ಫಸ್ಟ್ ಅದೆಲ್ಲ ಮುಗೀಲಿ ಕೆಲಸ. ಆ್ಯಂಡ್ ನಾವು ಕೂಡ ಇನ್ನೂ ತುಂಬ ರೆಡಿ ಮಾಡ್ಕೋಬೇಕು.
ಯಾವ ಯಾವ Shop Open ಮಾಡ್ತಾಯಿದ್ದೀವಿ ಎಲ್ಲ ನಿಮಗೆ ನಮ್ಮ Shop Open ದಿನಾನೇ ಗೊತ್ತಾಗುತ್ತೆ. ಸೊ ಆದಷ್ಟು ಬೇಗ ಎಲ್ಲ ಒಳ್ಳೇದಾಗಲಿ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಆಗುತ್ತೆ ಅಂತಲೂ ಹೇಳಿದ್ದಾರೆ, ನೋಡೋಣ. ಆದಷ್ಟು ಬೇಗ ಓಪನ್ ಆಗಲಿ. ಡೇಟ್ ಎಲ್ಲ ಕನ್ಫರ್ಮ್ ಆಗಿದೆ, ನಾವು ಮಾಡ್ಕೊಂಡಿದ್ದೀವಿ. ಆದಷ್ಟು ಬೇಗ ಗುಡ್ ನ್ಯೂಸ್ ಕೊಡ್ತೀವಿ ಓಪನ್ ಮಾಡಿ. ಸೊ ಯಾ, ಬಟ್ಟೆ ಕಲೆಕ್ಷನ್ಸ್ದು ಕೂಡ ನಿಮಗೆ ಲಾಗ್ ಬರ್ತಾ ಇರುತ್ತೆ, ಬೋರ್ ಆಗಲ್ಲ. ಸೊ ನಾನು ಡೈಲಿ ಲಾಗ್ ನೋಡಿ ಬೋರ್ ಆದರೆ ನೀವು ಬಟ್ಟೆ ಕಲೆಕ್ಷನ್ ಲಾಗ್ ಎಲ್ಲ ನೋಡ್ಬೋದು. ಸೊ ಯಾ, ಆ್ಯಂಡ್ ಅವಾಗ ಮಿಸ್ ಮಾಡದೆ ಡೈಲಿ ಲಾಗ್ ಮಾಡ್ತೀನಿ. ಆ್ಯಂಡ್ ಅದಕ್ಕೆ ಅದೇ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇದ್ವಿ. ಎಲ್ಲ ಕಂಪ್ಲೀಟ್ ಆದಮೇಲೆ ಏನಷ್ಟು ಕೆಲಸ ಇರಲ್ಲ. ಯಾ, ಇವಾಗ ಟಿಫನ್ ಮಾಡಬೇಕು. ಟಿಫನ್ ಆ್ಯಕ್ಚುಲಿ ಬೆಳಗ್ಗೆನೆ ನನಗೆ ಚಿಕನ್ ಬಿರಿಯಾನಿ ತಿನ್ನಬೇಕು ಅಂತ ಕ್ರೇವಿಂಗ್ ಆಗಿದೆ. ಸೊ ಅದಕ್ಕೆ ನಮ್ಮ ಮನೆಯವ್ರಿಗೆ ಹೇಳ್ಬಿಟ್ಟು ಕಳಿಸಿದ್ದೀನಿ ಚಿಕನ್ ತೊಗೊಂಡು ಬನ್ನಿ ಅಂತ. ಸೊ ಅವ್ರು ತರಕ್ಕೆ ಹೋಗಿದ್ದಾರೆ. ತಂದ ತಕ್ಷಣ ಚಿಕನ್ ಬಿರಿಯಾನಿ ಮತ್ತು ಚಿಕನ್ ಗ್ರೇವಿ ಎರಡು ಮಾಡಿಟ್ಬಿಡಬೇಕು, because ನಾನು ವೀಡಿಯೋಸ್ ಮಾಡೋಕ್ಕೆ ಹೋಗಬೇಕು. ಸೊ ಇವಾಗ ಏನಂದರೆ ಇನ್ಸ್ಟಾಗ್ರಾಮಲ್ಲಿ ಅವಾಗೊಂದು ಇವಾಗೊಂದು ಆ ಥರ ಎಲ್ಲ ವೀಡಿಯೋಸ್ ಹಾಕ್ತಾಯಿದ್ದೆ. ಡೈಲಿ ರೀಲ್ಸ್ ಎಲ್ಲ ಮಾಡೋಕ್ಕಾಗ್ತಾ ಇರಲಿಲ್ಲ. ಬಟ್ ಇನ್ಮೇಲೆ ಸ್ವಲ್ಪ ರೀಲ್ಸ್ ಕಡೆ ಹೋಗಿದ್ದೀನಿ. ಅದಕ್ಕೆ ಸ್ವಲ್ಪ ಯೂಟ್ಯೂಬ್ದೆಲ್ಲ ಲಾಗೇ ಮಾಡ್ತಾಯಿಲ್ಲ. ನೀಟಾಗಿ ಸ್ವಲ್ಪ ಒಂದಷ್ಟು ರೀಲ್ಸ್ ಮಾಡೋಣ, because ತುಂಬಾ ದಿನಗಳಾಯಿತು ನಾನು ರೀಲ್ಸ್ ಎಲ್ಲ ಮಾಡಿ ಬಿಟ್ಟೇ ಬಿಟ್ಟಿದ್ದೆ. ಯಾವಾಗಲೂ ಒಂದೊಂದು ಒಂದೊಂದು ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ನನಗೆ ವ್ಯೂಸ್ ಕೂಡ ಡಲ್ ಆಗಿಬಿಟ್ಟಿದೆ ಇನ್ಸ್ಟಾಗ್ರಾಮಲ್ಲಿ. ಅದಕ್ಕೆ ರೀಲ್ಸ್ ಎಲ್ಲ ಸ್ವಲ್ಪ ಕ್ರಿಯೇಟಿವಿಟಿಯಾಗಿ ಸಮಥಿಂಗ್ ಸ್ಪೆಷಲ್ ಅನ್ನೋ ಥರ ಏನೇನೋ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನಮ್ಮ ರಿಲೇಟಿವ್ ಒಬ್ಬರು ಇದ್ದಾರೆ ಹುಡುಗಿ. ಸೊ ನಾನು ಮತ್ತು ಅವಳು ಇಬ್ಬರು ಕೂಡ ಸೇರಿಕೊಂಡು ಮಾಡ್ತಾಯಿದ್ದೀವಿ ವೀಡಿಯೋಸ್ನ. ಸೊ ಚೆನ್ನಾಗಿ ಬರ್ತಾ ಇದೆ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ. ಇವಾಗ ಸ್ವಲ್ಪ ವ್ಯೂಸ್ ಎಲ್ಲ ಡಲ್ ಆಗಿದೆ, ಪಿಕಪ್ ಮಾಡಬೇಕು. ಡೈಲಿ ಬಿಡ್ತಾ ಇಲ್ಲ, ಡೈಲಿ ಡೈಲಿ ವೀಡಿಯೋಸ್ ಮಾಡ್ತಾಯಿದ್ದೀವಿ, ಡೈಲಿ ರೀಲ್ಸ್ ಮಾಡ್ತಾಯಿದ್ದೀವಿ. ಡೈಲಿ ಎರಡು ವೀಡಿಯೋ ಅಪ್ಲೋಡ್ ಮಾಡಲೇಬೇಕು ಅಂತ ಫಿಕ್ಸ್ ಆಗಿ ಮಾಡ್ತಾಯಿದ್ದೀವಿ. ನೋಡೋಣ ಹೆಂಗೆ ಬರುತ್ತೆ ಮುಂದೆ. ಇವಾಗ ಸದ್ಯಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ, ಮುಂದೆ ನೋಡೋಣ ಹೆಂಗೆ ರೆಸ್ಪಾನ್ಸಲ್ಲಿ ಹೆಂಗೆ ಬರುತ್ತೆ ಅಂತ ನೋಡಿಕೊಂಡು ಇನ್ನೂ ಫುಲ್ ಕ್ರಿಯೇಟಿವಿಟಿಯಾಗಿ ಏನೇನೋ ಮಾಡೋಣ ಅಂದ್ಕೊಂಡಿದ್ದೀವಿ. ಸೊ ಹಾಗಾಗಿ ಸ್ವಲ್ಪ ರೀಲ್ಸ್ ಕಡೆ ಕಾನ್ಸಂಟ್ರೇಷನ್ ಹೋಗ್ತಾ ಇದೆ ನಂದು. ಯೂಟ್ಯೂಬ್ ಸ್ವಲ್ಪ ಮರ್ತೇ ಬಿಟ್ಟಿದ್ದೀನಿ ಅಂದ್ಕೊಳ್ಳಿ. ಇನ್ಫ್ಯಾಕ್ಟ್ ನಿನ್ನೆನೂ ಕೂಡ ನಾನು ಲಾಗ್ ಸ್ಟಾರ್ಟ್ ಮಾಡಿದೆ ಮನೇಲಿ, ಬಟ್ ಏನು ಮನೇಲಷ್ಟೇ ಮಾಡಿದೆ, ಮುಗೀತೀನಿ. ನಾವು ಹೊರಗಡೆ ಹೋದೆ, ರೀಲ್ಸ್ ಮಾಡಿದೆ, ಏನೂ ಮಾಡಲಿಲ್ಲ. ಮತ್ತೆ ಅಲ್ಲಿಂದ ಬರೋಷ್ಟ್ರಲ್ಲಿ ಸಂಜೆ ಆಯಿತು. ಅದು ಇದು ಕೆಲಸ, ರೀಲ್ಸೇ ಇದು ವೀಡಿಯೋನೇ ಮಾಡಿಲ್ಲ ಯೂಟ್ಯೂಬ್ಗೆ. ಅದಕ್ಕೆ ಸ್ವಲ್ಪ ಮರ್ತೋಗ್ತಾ ಇದೆ. ಅದಕ್ಕೆ ಇವತ್ತು ಇಲ್ಲ, ನೀಟಾಗಿ ಸ್ಟಾರ್ಟ್ ಮಾಡಿದ್ದೀನಿ, ಮಾಡಬೇಕು ಇವತ್ತು ಫುಲ್ ಡೇ ಮಾಡಬೇಕಂತ ಹೇಳಿ. ಸೊ ನೋಡೋಣ, let's see. And guys, ನಾನು ಚಿಕನ್ ಬಂದಮೇಲೆ ಚಿಕನ್ ಬಿರಿಯಾನಿ ಮಾಡಿದ್ಮೇಲೆ ನಿಮಗೆ ಸಿಗ್ತೀನಿ. ಇವಾಗ ಎಲ್ಲ ರೆಡಿ ಮಾಡ್ಕೋಬೇಕು ನಾನು ಬಿರಿಯಾನಿಗೆ. ಅವ್ರು ಕಾಲ್ ಮಾಡಿದ್ರು ಬರ್ತಾಯಿದ್ದೀನಿ ಅಂತ. ಸೊ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಆ್ಯಂಡ್ ರೆಸಿಪಿ ಶೂಟು ಗೊತ್ತಿಲ್ಲ ಮಾಡ್ತೀನೋ ಏನೋ ಅಂತ, because time ಆಗಿಬಿಟ್ಟಿದೆ. ಬೇಗ ಬೇಗ ಕ್ವಿಕ್ಕಾಗಿ ಮಾಡಬೇಕು. ಅದಕ್ಕೆ ಶೂಟ್ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ ಗೈಸ್. ಬಾಯ್. ಮತ್ತು ನಾನು ಚಿಕನ್ ಬಿರಿಯಾನಿ ಮಾಡಿಬಿಟ್ಟು ಸಿಗ್ತೀನಿ. ಟಿಫನ್ ರೆಡಿ ಮಾಡಿದೆ.
ನೋಡಿ, ಚಿಕನ್ ಬಿರಿಯಾನಿ ತಿಂತಾ ಇದ್ದಾರೆ ಅವರು. ಸೊ ತಿನ್ಕೊಂಡು ಅವರು ಶಾಪ್ಗೆ ಹೋಗ್ತಾರೆ. ಆ್ಯಂಡ್ ನಾನಿವತ್ತು ಹೋಗಲ್ಲ. ಚಿಕನ್ದು ಬಿರಿಯಾನಿ ನಾನು ರೆಸಿಪಿ ಶೂಟ್ ಮಾಡಲಿಲ್ಲ, ಟೈಮ್ ಆಗಿಬಿಟ್ಟಿತ್ತು. ಆ್ಯಂಡ್ ಅವ್ರಿಗೂ ಕೂಡ ಟೈಮ್ ಆಗಿತ್ತು. ಸೊ ಹಂಗಾಗಿ ಅದಕ್ಕೆ ಶೂಟ್ ಮಾಡ್ಕೊಳ್ಳಿಲ್ಲ. ಸೊ ಇವಾಗ ಚಿಕನ್ ಚಾಪ್ಸ್ ಮಾಡಬೇಕು, ಅದನ್ನು ಶೂಟ್ ಮಾಡಿಕೊಂಡು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀವಿ. ಇವಳು ನೋಡಿ ಫುಲ್ ಬೊಗಳ್ತಾ ಇದ್ದಾಳೆ, ಕೊಡು ಕೊಡು ಅಂತ ಕುತ್ಕೊಬಿಡ್ತಾಳೆ. ಫಸ್ಟ್ ಈ ಥರ ಎಲ್ಲ ಇರ್ತಿರ್ಲಿಲ್ಲ ನೋಡಿ, ಫಸ್ಟ್ ಈ ಥರ ಎಲ್ಲ ಇರ್ತಿರ್ಲಿಲ್ಲ ಅವಳು. ಸುಮ್ಮನೆ ನೋಡಿ ಕುತ್ಕೊಳ್ತಿದ್ಲು, ಕೇಳ್ತಿರ್ಲಿಲ್ಲ. ಇವಾಗೆಲ್ಲ ನಾವು ಸ್ವಲ್ಪ ತಿನ್ಬೇಕಾದ್ರೆ ಸ್ವಲ್ಪ ಕೊಟ್ಟು ಕೊಟ್ಟು ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀವಲ್ಲ, ಅದಕ್ಕೆ ಇವಾಗ ಕುತ್ಕೋತಾಳೆ ನಾವು ತಿನ್ಬೇಕಾದ್ರೆ. ಸೊ ಇವಾಗ ಟಿಫನ್ ಮಾಡ್ಕೊಬಿಡೋಣ. ಬಿರಿಯಾನಿ ತಿನ್ಕೊಂಡು ಅದಾದಮೇಲೆ ಚಾಪ್ಸ್ ರೆಡಿ ಮಾಡಿ ಇಟ್ಬಿಡಬೇಕು. ಸೊ ಚಾಪ್ಸ್ ಮಾಡಬೇಕಾದ್ರೆ ಸಿಗ್ತೀನಿ ಗೈಸ್, ಬಾಯ್. ಸೊ ಎಸ್, ಚಾರು ಫುಲ್ ಅರ್ತಾ ಇದ್ದಾಳೆ, ಅವಳಿಗೆ ಊಟ ಕೊಟ್ಟಿಲ್ಲ ಇನ್ನು. ರೆಡಿ ಇದೆ, ಸ್ವಲ್ಪ ಫುಲ್ ಬಿಸಿ ಇದೆಯಲ್ಲ, ಅದಕ್ಕೆ ಫ್ಯಾನ್ ಹತ್ರ ಇಟ್ಕೊಂಡು ಆರಿಸ್ತಾ ಇದ್ದೀನಿ. ಕಿರ್ಚಾಡ್ತಾ ಇದ್ದಾಳೆ ಕೊಡು ಅಂತ. ಸೊ ನಮ್ಮ ಚಾರುಗೆ ಏನಂದರೆ ಮೊಸರನ್ನ ಮತ್ತು ಹಾಲು ಅನ್ನ ಇದೆಲ್ಲ ತಿಂತಾಳೆ. ಆ್ಯಂಡ್ ಅದೇ ಅನ್ನಕ್ಕೆ ಸ್ವಲ್ಪ ಎಗ್ಗೆಲ್ಲ ಕಲಸಿ ಕೊಟ್ಬಿಟ್ರೆ ಅದನ್ನು ಚೆನ್ನಾಗಿ ತಿಂತಾಳೆ. ಮೊಸರನ್ನ ಹಾಲು ಅನ್ನ ಆದರೆ ಸ್ವಲ್ಪ ಅನ್ನ ರೈಸ್ ತಿನ್ನಲ್ಲ ಸರಿಯಾಗಿ. ಚಾರು ಏನಕ್ಕೆ? ಹಾಂ, ಏನಕ್ಕೆ ಅರ್ಚಾಡಿ ಇವಾಗ? ಅರ್ಚು ಈಗ. ಏನೋ? ಹಾಂ, ಏನೋ ಹೊಂಟೋಯ್ತಾಳೆ ಎದ್ರುಕೊಂಡು ಕೋಲ್ ತೋರ್ಸಿದ ತಕ್ಷಣ. ಸುಮ್ಮನೆ ಇರು, ತರ್ತೀನಿ ಇರು, ಸುಮ್ಮನೆ ಸುಮ್ಮನೆ ಇರು, ಬಿಸಿ ಆರ್ಬೇಕಲ್ವಾ? ಏ ಬರೇ ಸರ. ಸ್ವಲ್ಪ ಏನಂದರೆ ಅವಳು ಮೊಸರನ್ನ ಮತ್ತು ಹಾಲು ಅನ್ನ ಕೊಟ್ಟರೆ ಮಾತಾಡೋಕೆ ಬಿಡಲ್ಲ ಗೈಸ್. ಅವಳಿಗೆ ಫಸ್ಟ್ ಕೊಟ್ಬಿಡ್ಬೇಕಷ್ಟೇ. ಸ್ವಲ್ಪ ಬಿಸಿ ಇದೆ ಆರ್ಲಿ ಅಂತ. ಅಂದರೆ ಅವಳಿಗೇನಂದರೆ ನಾವು ಚಿಕನ್ ತಿಂತೀವಲ್ವ, ಸೊ ಅವಳಿಗೆ ಅದನ್ನೇ ಕೊಡೋಕೆ ಹೋಗಲ್ಲ. ಸೊ ನಾವು ಖಾರ ಉಪ್ಪು ಅದೆಲ್ಲ ಹಾಕೊಂಡಿರ್ತೀವಿ, ಸೊ ನಾಯಿಗಳಿಗೆ ಅದನ್ನು ಕೊಡಬಾರ್ದು. ಅದಕ್ಕೆ ಅವಳಿಗೆ ಸಪ್ರೇಟು ತಲೆ ಕಾಲು ಅವಳಿಗೆ ಸಪ್ರೇಟ್ ತೊಗೊಂಡು ಬಂದುಬಿಡ್ತಾರೆ. ಅದನ್ನು ನಾವು ನೀರಲ್ಲಿ ಬೇಯಿಸ್ತೀವಿ ಅಷ್ಟೇ, ಏನೂ ಹಾಕಲ್ಲ, ಸಾಲ್ಟು ಗೀಲ್ಟು ಏನೂ ಹಾಕಲ್ಲ. ಜಸ್ಟ್ ನೀರು ಹಾಕ್ಬಿಟ್ಟು ಚೆನ್ನಾಗಿ ತಲೆ ಮತ್ತು ಕಾಲನ್ನ ಚೆನ್ನಾಗಿ ಬೇಯಿಸ್ಬಿಟ್ಟು, ಬೇಯಿಸಿರ್ತೀವಲ್ಲ ನೀರು, ಅದಕ್ಕೆ ಅನ್ನ ಹಾಕ್ಬಿಟ್ಟು ಮತ್ತು 2 ಪೀಸ್ ನೋಡಿ ಅನ್ನ ಬೇಯಿಸಿರೋ ಅನ್ನಕ್ಕೆ ಅದೇ ಮಾಂಸ ಬೇಯಿಸಿದ್ದೀವಲ್ಲ ತಲೆ ಕಾಲು, ಅದೇ ನೀರು ಮತ್ತು ತಲೆ ಒಂದು ಕಾಲು ಒಂದು ಟೈಮ್ಗೆ ಇಷ್ಟು ಕೊಟ್ಬಿಟ್ರೆ ಆರಾಮಾಗಿ ತಿನ್ಕೊಬಿಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಆರಿದೆ, ಕೊಟ್ಬಿಡೋಣ. ತಗಮ್ಮ ತಗೋ. ಏನು ಗೊತ್ತಾ, ಈ ಥರ ಎಲ್ಲ ಕೊಟ್ಟರೆ ಅವಳಿಗೆ ನಾನ್ ವೆಜ್ಜು. ಏ ಚಾರು ಸುಮ್ಮನೆ ಇರು, ಆಯಿತು.
ಬಾ ಬೊಮ್ಮ, ಅವಳು ಸರಿಯಾಗಿಲ್ಲ. ಅವಳು ತಿನ್ಬೇಕಾದ್ರೆ, ಅದು ಎಸ್ಪೆಷಲಿ ನಾನ್ ವೆಜ್ ತಿನ್ನಬೇಕಾದ್ರೆ ಅವಳ ಹತ್ರ ಹೋಗಂಗಿಲ್ಲ. ನಾವು ಹೋದರೆ ಏನೂ ಮಾಡಲ್ಲ, ನಾವು ಅಭ್ಯಾಸ ಮಾಡಿದ್ದೀವಿ ಅವಳು ತಿನ್ಬೇಕಾದ್ರೆ ಎಲ್ಲ ಹೋಗಿ ಹೋಗಿ. ಬಟ್ ಇವಳು ಚಾರು ಹೋದರೆ ಅವಳು ತಿಂತಾಳಲ್ವಾ, ಅದಕ್ಕೆ ಬೊಗಳ್ತಾಳೆ, ಅದಕ್ಕೆ ಕಳಿಸಲ್ಲ. ಸೊ ಏನಂದರೆ ಅದೇ ಮೊಟ್ಟೆ ಅದೆಲ್ಲ ಕಲಿಸ್ಕೊಟ್ರೆ, ಅನ್ನಕ್ಕೆ ಮೊಟ್ಟೆ ಅಥವಾ ಈ ಥರ ನಾನ್ ವೆಜ್ಜು ಇದೆಲ್ಲ ಕಲಸಿದ್ರೆ ಸಕ್ಕತ್ತಾಗಿ ತಿಂತಾಳೆ. ಒಂದು ಸ್ವಲ್ಪನೂ ರೈಸ್ ಬಿಡಲ್ಲ, ಎಲ್ಲ ಫುಲ್ ಖಾಲಿ ಮಾಡ್ತಾಳೆ. ಬಟ್ ಮೊಸರನ್ನ ಹಾಲು ಅನ್ನ ಎಲ್ಲ ಕೊಟ್ಟರೆ ಸರಿಯಾಗಿ ತಿನ್ನಲ್ಲ. ಸ್ವಲ್ಪ ಹಾಲು ಕುಡ್ಕೊಳ್ಳೋದು ಮತ್ತು ಮೊಸರು ಕುಡ್ಕೊಳ್ಳೋದು, ಅನ್ನ ಹಂಗೆ ಬಿಡೋದು, ಮುನ್ಸ್ಕೋತಾಳೆ ಬೇಡ ಅಂತ. ಇವಾಗ ಚಿಕನ್ ತಿಂದಿದ್ದಾಳಲ್ವ, ಇನ್ನು 2 ದಿನ ಅವಳು ಸರಿಯಾಗಿ ಊಟ ಮಾಡಲ್ಲ, ಇನ್ನೆರಡು ದಿನ ಬೇಕು ಬೇಕು ಅಂದ್ಕೊಂಡು. ಸೊ ಅವಳಿಗೆ ಒಂದು ತಪ್ಪಲೆಯಲ್ಲಿ ಬೇಯಿಸಿಟ್ಟಿದ್ದೀನಿ. ಇನ್ನೂ ಒಂದು ಮೂರ್ನಾಲ್ಕು ಕಾಲಿದೆ ಮತ್ತು ತಲೆ ಇದೆ. 3 ಟೈಮು ಒಂದೊಂದು ಒಂದೊಂದು ಕೊಟ್ಬಿಟ್ಟು ತಿನ್ನಿಸ್ಬಿಡ್ತೀನಿ. ಸೊ ಒಂದೇ ಇವತ್ತು ಖಾಲಿ ಮಾಡಿಬಿಡ್ತೀನಿ ಒಂದೇ ದಿನಕ್ಕೆ. ನೆಕ್ಸ್ಟ್ ಡೇ ಅದನ್ನು ಇಟ್ಕೊಳ್ಳಲ್ಲ, ಚೆನ್ನಾಗಿರಲ್ಲ. ಸೊ ಫ್ರೆಶ್ಶಾಗಿ ಮಾಡ್ಕೊಡ್ಬೇಕು ಅವ್ರಿಗೂ. ಸೊ ಒಂದು ದಿನ ಎಲ್ಲ ಇಟ್ಬಿಟ್ಟು ತಿನ್ಸೋದು ಅದೆಲ್ಲ ನಾನು ಮಾಡಲ್ಲ, ಸುಮ್ಮನೆ ಅದಕ್ಕೂ ಹೆಲ್ತೆಲ್ಲ ಹಾಳಾಗುತ್ತೆ. ಹಾಗಾಗಿ ಅವತ್ತು ಮಾಡಿರೋದು ಅದೇ ಅವತ್ತೇ ಖಾಲಿ ಮಾಡಿಬಿಡ್ತೀನಿ. ಆ್ಯಂಡ್ ತಿನ್ಕೋತಾಳೆ, ಏನು ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿ ತಿಂತಾಳೆ. ಇನ್ನೂ ಕೊಟ್ಟರು ತಿಂತಾಳೆ, ಬಟ್ ನಾವು ಸ್ವಲ್ಪ ಲಿಮಿಟಲ್ಲಿ ಕೊಡ್ತೀವಿ. ಅದೇ ಇನ್ನು ಒಂದೆರಡು ದಿನ ಮೊಟ್ಟೆಲಿ ಕಲಿಸ್ಕೊಡ್ಬೇಕು, ಆಮೇಲೆ ತಿಂತಾಳೆ. ಇಲ್ಲಾಂದರೆ ಕಷ್ಟ ಸ್ವಲ್ಪ. ಇಷ್ಟೇ ಕೊಡೋದು. ನಮ್ಮ ಸಾರಾಗೇನಿಲ್ಲ, ಅವಳು ಏನು ಕೊಟ್ಟರು ತಿಂತಾಳೆ. ಇವಾಗ ಸ್ವಲ್ಪ ಅವಳಿಗೂ ಬೇರೆ ಥರ ಎಲ್ಲ ಕೊಡ್ತಾ ಇದ್ದೀವಿ. ಆ್ಯಂಡ್ ಬಟ್ ಅದೇ ಅವಳಿಗೆ ಸ್ವಲ್ಪ ಒಂದು ನಿಮಿಷ. ಸಾರಾ ಬಮ್ಮ ಬಾ ತಿನ್ನು. ಅಲ್ಲಿ ಅಲ್ಲಿ ಅವಳು ಹೆಂಗೆ ಅಂದರೆ, ಅದೇ ಸ್ವಲ್ಪ ನಾನ್ ವೆಜ್ಜು ತಿನ್ನಕ್ಕೆ ಕೊಡಲ್ಲ ನಾವು, ಅದಕ್ಕೆ ಸ್ವಲ್ಪ ಅದ್ರದ್ದು ಬೇಯಿಸಿರ್ತೀವಲ್ಲ ನೀರು ಮತ್ತು ಅನ್ನ ಕೊಟ್ಟಿದ್ದೀನಿ, ಸ್ವಲ್ಪ ಕೊಟ್ಟಿದ್ದೀನಿ ಅಷ್ಟೇ. ಅವಳಿಗೇನು ಅದೆಲ್ಲ ಒಳ್ಳೇದಲ್ಲ, ಅವಳಿಗೆ ತಿನ್ನಿಸ್ಬಾರ್ದು. ಬಟ್ ಅವಳು ಕೇಳ್ತಾಳೆ. ಸ್ವಲ್ಪ ಈ ಥರ ಚಿಕ್ಕ ಚಿಕ್ಕ ಪೀಸ್ಗಳಿರುತ್ತಲ್ಲ ಅದನ್ನು ಕೊಡ್ತೀವಿ ಅವಳಿಗೆ. ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀವಿ ಸ್ವಲ್ಪ. ನಮ್ಮ ಜೊತೆ ಇದ್ದಾಗ ಇವಳು ಒಳಗಡೆ ಇರ್ತಾಳೆಲ್ಲ, ಇಷ್ಟಿಷ್ಟು ಕೊಟ್ಬಿಟ್ಟು ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀನಿ. ಸಿಕ್ಕಾಪಟ್ಟೆ ಇಷ್ಟ ಇವಳಿಗೂ ನಾನ್ ವೆಜ್ ಅಂದರೆ. ಅದಕ್ಕೆ ಎಲ್ಲ ಹೇಳ್ತಾರೆ ಇವಾಗಲೇ ಕೊಡಬೇಡ ಕೊಡಬೇಡ ಅಂತ. ಬಟ್ ಅವಳು ಅಭ್ಯಾಸ ಮಾಡ್ಕೊಬಿಟ್ಟಿದ್ದಾಳೆ. ನನಗೂ ಬೇಜಾರಾಗುತ್ತೆ ಅವಳು ಬಿಟ್ಬಿಟ್ಟು ತಿನ್ನೋಕ್ಕೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ಕೊಟ್ಬಿಡ್ತೀನಿ, ಏನಾಗಲ್ಲ ಅಂತೇಳಿ. ಸೊ ಇವಾಗ ಅವ್ರದ್ದು ಊಟ ಆಯಿತು. ನಾನು ಈಗ ಚಿಕನ್ದು ಚಾಪ್ಸ್ ಮಾಡಿ ಸ್ವಲ್ಪ ಹೊತ್ತು ಮಲ್ಕೊಬಿಡ್ತೀನಿ. ಮಧ್ಯಾಹ್ನಕ್ಕೆ ವೀಡಿಯೋ ಮಾಡೋಕ್ಕೆ ಹೋಗಬೇಕು, ರೀಲ್ಸ್ ಮಾಡೋದಕ್ಕೆ, ಆವಾಗ ಸಿಗ್ತೀನಿ. ಇವಾಗ ರೆಸಿಪಿ ಶೂಟ್ ಮಾಡೋಣ ಬನ್ನಿ ಗೈಸ್. ಸೊ ಬೆಳಿಗ್ಗೆ ಚಾಪ್ಸ್ ಮಾಡೋಕ್ಕಾಗಲಿಲ್ಲ, ಸೊ ಅದಕ್ಕೆ ಮಧ್ಯಾಹ್ನ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೊತ್ತು ಮಲಗಿದ್ದೆದ್ದೆ ಇವಾಗ, ನನಗೆ ಇವಾಗ ಮಾಡೋಣ ಅಂತ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ. ಸೊ ನಿಮಗೆ ಹೇಳ್ತೀನಿ ಬನ್ನಿ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಎಣ್ಣೆ ಎಲ್ಲ ಕಾದ್ಮೇಲೆ ಈರುಳ್ಳಿ ಹಾಕ್ಕೊಳ್ಳಿ.
ಸೊ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡ್ತಾ ಇಲ್ಲ. ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕೀಗ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಖಾರ ನೋಡಿಕೊಂಡು ನೀವು ಮೆಣಸಿಕಾಯಿನ ಹಾಕೊಳ್ಳಿ. ಸೊ ನಾನು 4 ಮೆಣಸಿಕಾಯಿ ಹಾಕೋತಾ ಇದ್ದೀನಿ. ಸೊ ಮೆಣಸಿಕಾಯಿ ಹಾಕಿ ಆ್ಯಂಡ್ ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಎರಡನ್ನೂ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ನೆಕ್ಸ್ಟು ನಾನು ಚಕ್ಕೆ ಮತ್ತು ಲವಂಗ ಹಾಕೋತಾ ಇದ್ದೀನಿ. ಸೊ ಮತ್ತು ಕಾಳು ಮೆಣಸು ಹಾಕೋತಾ ಇದ್ದೀನಿ. ಕಾಳು ಮೆಣಸು ಆ್ಯಕ್ಚುಲಿ ಸ್ವಲ್ಪ ಹಾಕೋತಾ ಇದ್ದೀನಿ, because ಖಾರ ಜಾಸ್ತಿ ಆಗುತ್ತೆ. ಆಲ್ರೆಡಿ ಹಸಿರು ಮೆಣಸಿಕಾಯಿನೂ ಹಾಕಿದ್ದೀನಲ್ವ, ಸೊ ಅದಕ್ಕೆ ಧನಿಯಾ ಪುಡಿ ಹಾಕೋತಾ ಇದ್ದೀನಿ. ಸೊ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಹೊತ್ತು ಆರಕ್ಕೆ ಇಡೋಣ. ಸ್ವಲ್ಪ ಹೊತ್ತು ಆರಕ್ಕೆ ಇಟ್ಟಿದೆ. ಸೊ ಈಗ ಕಂಪ್ಲೀಟಾಗಿ ಆರಿದೆ. ಆ್ಯಂಡ್ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಬಿಡೋಣ. ಫುಲ್ ನುಣ್ಣಗೆ ರುಬ್ಕೋಬೇಕು. ಸೊ ಎಸ್, ಖಾರನ ರುಬ್ಬಿ ಇಟ್ಕೊಂಡಿದ್ದೀನಿ. ಸೊ ಅದೇ ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡು ಈರುಳ್ಳಿನ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಆ್ಯಂಡ್ ಇಲ್ಲೇ ಚಿಕನ್ನು ಕೂಡ ಇಟ್ಕೊಂಡಿದ್ದೀನಿ. ಇವಾಗ ಚಿಕನ್ ಹಾಕೋತಾ ಇದ್ದೀನಿ. ಸಾಲ್ಟು ಕೂಡ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಇವಾಗ. ಎಸ್, ಸ್ವಲ್ಪ ಎಲ್ಲೋ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನಾನೇನು ಮಸಾಲ ಆಡಿಸ್ಕೊಂಡಿದ್ದೆ ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಟೊಮೊಟೊ ಕೂಡ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಬಟ್ ನಾನು ಟೊಮೊಟೊ ಆಡ್ಸೋಕೆ ಹಾಕಿದ್ದೀನಿ. ಸೊ ಕ್ಯಾಪ್ಚರ್ ಮಾಡೋದ ಮರ್ತ್ಬಿಟ್ಟಿದ್ದೆ. Yes, finally chicken chops ready ಆಯಿತು. ತುಂಬಾ ಟೇಸ್ಟಿಯಾಗಿತ್ತು. ನೀವು ಕೂಡ ನಿಮ್ಮ ಮನೇಲಿ ಒಂದು ಸಲ ಟ್ರೈ ಮಾಡಿ, ಡೆಫಿನೆಟಾಗಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಎಸ್, ಸಡನಲ್ಲಿ ನಮ್ಮಮ್ಮ ನಮ್ಮಪ್ಪನೂ ಬಂದರು. ಸೊ ಅದಕ್ಕೆ ನಮ್ಮ ಇಬ್ಬರು ಮಕ್ಕಳು ನೋಡಿ ಹೆಂಗೆ ಆಡ್ತಾ ಇದ್ದಾರೆ. ಇವ್ರನ್ನ ಸಮಾಧಾನ ಮಾಡೋಕೆ ಒಂದು ಅರ್ಧ ಗಂಟೆ ಬೇಕು. ಬಂದ ತಕ್ಷಣ ಫುಲ್ಲು ಎತ್ಕೊಂಡು ಅವ್ರನ್ನ ಮುದ್ದು ಮಾಡಿ ಸಮಾಧಾನ ಮಾಡೋವರೆಗೂ ಬಿಡಲ್ಲ. ಆ್ಯಂಡ್ ನಮ್ಮಮ್ಮ ಈ ಸಲ ಬಿಸ್ಕೆಟ್ ಬೇರೆ ತಂದಿದ್ದರು ಇಬ್ರಿಗೂ. ಅದಕ್ಕೆ ಫುಲ್ ಇಬ್ಬರೂ ಬಿಟ್ಟೇ ಇಲ್ಲ ನಮ್ಮಮ್ಮ ನಮ್ಮಪ್ಪನ, ಹೋಗೋವರೆಗೂ ಬಿಟ್ಟಿಲ್ಲ. ಫುಲ್ ತೊಡೆ ಮೇಲೆ ಹೋಗಿ ಇಬ್ಬರು ಮಲ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾಯಿದ್ರು.
ಸಾರಾ.
ಸಾರಮ್ಮ, ಏ ಏನು ಮಾಡ್ತಿದ್ಯಾ? ಸಾರು ಹೋಗ್ತೀಯಾ? ಹಾಂ, ಹೋಯ್ತೀಯಾ?
ಬಂದ್ಯಾ?
ಸೊ ಎಸ್, ನಮ್ಮ ಚಾರು ನೋಡಿ ಹೆಂಗೆ ಆಡ್ತಾ ಇದ್ದಾಳೆ, ನಮ್ಮ ಅಪ್ಪನ ಕರ್ಕೊಂಡು ಹೋಗು ಅಂತ. ಫುಲ್ ಹೋಗೋವರೆಗೂ ಬಿಟ್ಟೇ ಇಲ್ಲ ಅವಳು, ಕರ್ಕೊಂಡು ಹೋಗು ಅಂತ ಫುಲ್ ಹಿಂಸೆ ಮಾಡ್ತಾಯಿದ್ಲು. ಫುಲ್ ಅರ್ಚಾಡ್ತಾಯಿದ್ರು. ಇಬ್ಬರು ಸಮಾಧಾನ ಮಾಡೋಷ್ಟ್ರಲ್ಲಿ ಸಾಕಾಯಿತು.
ಹೋಗು, ಆಯ್ತು, ಹೋಗು. ಸಸಿಗೆ ಟಾಟ ಮಾಡ್ಬಿಡು ಸಸಿಗೆ.
ಏಯ್, ಒಯ್ತೀಯನೇ?
ಏನು ಬಂದಿಯವ? ಹ್ಞೂ, ನಡೆಯವ.